ಹಲೋ ಮಕ್ಕಳೇ, Vignana Yana ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ.
ಗೆಲೀಲಿಯೋ ಗೆಲೀಲಿ ಈ ಹೆಸರು ಕೇಳಿದ್ರೇನೆ ಒಂದ್ ರೀತಿಯ ಕ್ರಾಂತಿಯ ನೆನ್ಪಾಗತ್ತೆ ಅಲ್ವಾ? ತಮ್ಮ ಕಾಲದ ದೊಡ್ಡ ದೊಡ್ಡ ಸಂಸ್ಥೆಗಳನ್ನೇ ಎದುರು ಹಾಕ್ಕೊಂಡು ಎಲ್ಲರೂ ಇದೇ ಸತ್ಯ ಅಂತ ನಂಬಿದ್ದನ್ನೇ ಹೌದಾ ಅಂತ ಪ್ರಶ್ನಿಸಿದ ಧೈರ್ಯವಂತ. ಅವರ ಆಲೋಚನೆಗಳು ನಾವು ಈ ಜಗತ್ತನ್ನ ನೋಡೋ ರೀತಿಯನ್ನೇ ಪೂರ್ತಿಯಾಗಿ ಬದಲಾಯಿಸ್ಬಿಟ್ವು. ಅವರ ವಾದಗಳ, ಅವರ ಹೇಳಿದ್ದನ್ನ ಕೇಳಿದ್ರೆ ಅಂದಿನ ಕಾಲದ ಜನರಿಗೆ ಶಾಕ್ ಆಗ್ತಿತ್ತು. ಭಾರವಾದ ವಸ್ತುಗಳು ಬೇಗ ಕೆಳಗೆ ಬೀಳ್ತವೆ ಅನ್ನೋ ಕಾಮನ್ ಸೆನ್ಸನ್ನೇ ಅವರು ಇಲ್ಲ, ಹಾಗಾಗಲ್ಲ ಅಂದ್ರು. ಅಷ್ಟೇ ಅಲ್ಲ, ಭೂಮಿ ಜಗತ್ತಿನ ಕೇಂದ್ರ ಅಲ್ಲ, ಅದು ಸೂರ್ಯನ ಸುತ್ತ ಸುತ್ತುತ್ತೆ ಅಂತ ಘೋಷಿಸ್ಬಿಟ್ರು. ಇದು ಚರ್ಚ್ನ ಬೋಧನೆಗಳಿಗೆ ನೇರ ಸವಾಲಾಗಿತ್ತು. ಇದರ ಪರಿಣಾಮ ತುಂಬಾ ದೊಡ್ಡದು. ಅವರ ಪುಸ್ತಕಗಳನ್ನ ಬ್ಯಾನ್ ಮಾಡ್ಲಾಯ್ತು ಮತ್ತೆ ಅವರನ್ನ ಜೀವನಪೂರ್ತಿ ಮನೆಯಲ್ಲೇ ಬಂಧನದಲ್ಲಿಟ್ಲಾಯ್ತು. ಹಾಗಾದ್ರೆ ಇಷ್ಟೆಲ್ಲ ದೊಡ್ಡದೊಡ್ಡ ಆಲೋಚನೆಗಳು ಹುಟ್ಟಿದ್ದೆಲ್ಲಿಂದ ಅಂತ ಯೋಚನೆ ಮಾಡಿದಿರಾ? ನಂಬೋಕೆ ಕಷ್ಟ ಆಗ್ಬೋದು, ಆದ್ರೆ ಇದೆಲ್ಲ ಶುರುವಾಗಿದ್ದು ಒಂದು ಚರ್ಚ್ನಲ್ಲಿದ್ದ ಸುಮ್ಮನೆ ಆ ಕಡೆ ಈ ಕಡೆ ತೂಗಾಡ್ತಿದ್ದ ಒಂದು ಗೊಂಚಲು ದೀಪದಿಂದ. ಏನಿದು ಕತೆ? ಒಂದು ದೀಪಕ್ಕೂ ವೈಜ್ಞಾನಿಕ ಕ್ರಾಂತಿಗೂ ಏನ್ ಸಂಬಂಧ? ಬನ್ನಿ ನೋಡೋಣ. ಸೊ ಕತೆ ಶುರುವಾಗೋದೇ ಇಲ್ಲಿಂದ. ಒಂದಿನ ಗೆಲಿಲಿಯೋ ಚರ್ಚಲ್ಲಿ ಸುಮ್ನೆ ಕೂತಿದ್ರು. ಅವರ ಕಣ್ಣು ಅಲ್ಲೇ ನಿಧಾನವಾಗಿ ತೂಗಾಡ್ತಿದ್ದ ಒಂದು ಗೊಂಚಲು ದೀಪದ ಮೇಲೆ ಬಿತ್ತು. ಅದ್ರ ಚಲನೆಯ ಬಗ್ಗೆ ಅವರಿಗೊಂದು ಕುತೂಹಲ ಮೂಡಿತು. ಅದೇ ಕುತೂಹಲ ಮುಂದೆ ಇಡೀ ವಿಜ್ಞಾನದ ಇತಿಹಾಸವನ್ನೇ ಬರೆಯುತ್ತೆ ಅಂತ ಅವರಿಗೂ ಗೊತ್ತಿರ್ಲಿಲ್ಲ. ಆ ಕಾಲದಲ್ಲಿ ಇವತ್ತಿನ ಥರ ನಿಖರವಾದ ಸ್ಟಾಪ್ ವಾಚ್, ಗಡಿಯಾರಗಳು ಇರ್ಲಿಲ್ಲ. ಹಾಗಾದ್ರೆ ಸಮಯ ಅಳೆಯೋದು ಹೇಗೆ? ಗೆಲೀಲಿಯೋ ಒಂದು ಸೂಪರ್ ಐಡಿಯಾ ಮಾಡಿದ್ರು. ತಮ್ಮ ಪಲ್ಸ್ ಅಂದ್ರೆ ನಾಡಿ ಬಡಿತವನ್ನೇ ಗಡಿಯಾರ ಮಾಡ್ಕೊಂಡ್ರು. ಗೊಂಚಲು ದೀಪ ಒಂದ್ ಸುತ್ತ ಹಾಕೋಕೆ ಎಷ್ಟ್ ಪಲ್ಸ್ ಬೀಟ್ ಆಗತ್ತೆ ಅಂತ ಲೆಕ್ಕ ಹಾಕಿದ್ರು. ಆವಾಗ ಅವ್ರಿಗೊಂದು ಶಾಕಿಂಗ್ ವಿಷಯ ಗೊತ್ತಾಯ್ತು. ಅದು ಜೋರಾಗ್ ತೂಗಾಡ್ಲಿ ಅಥವಾ ನಿಧಾನವಾಗಿ, ಪ್ರತಿ ಸುತ್ತಿಗೂ ತಗೊಳ್ಳೋ ಟೈಮ್ ಸೇಮ್. ಇದು ಹೇಗೆ ಸಾಧ್ಯ? ಈ ಆವಿಷ್ಕಾರದ ಬಗ್ಗೆ ಸ್ವತಃ ಗೆಲಿಲಿಯೋ ಅವರೇ ಏನ್ ಹೇಳಿದಾರ ನೋಡಿ. 1610ರಲ್ಲಿ ಅವರು ಹೀಗೆ ಬರ್ದಿದ್ರು. ಕೆಲೋಕೆ ಸಿಂಪಲ್ ಅನಿಸ್ಬೋದಲ್ವಾ? ಆದ್ರೆ ಈ ಒಂದು ಸಾಲು ಭೌತಶಾಸ್ತ್ರದ ಒಂದು ದೊಡ್ಡ ನಿಯಮಕ್ಕೆ ಅಡಿಪಾಯ ಹಾಕ್ತು. ಅಂದ್ರೆ ಪ್ರಕೃತಿಯಲ್ಲಿ ನಮ್ಗೆ ಕಾಣಿಸದ ಒಂದು ಕ್ರಮಬದ್ಧತೆ, ಒಂದು ರಿಧಮ್ ಇದೆ ಅಂತ ಇದು ತೋರ್ಸ್ಕೊಡ್ತು. ಗೆಲೀಲಿಯೋ ಸುಮ್ನೆ ನೋಡಿ ಓ ಹೀಗಾ ಅಂತ ಸುಮ್ನಾಗೋ ಜಾಯಮಾನದವರಲ್ಲ. ಅವರು ಆ ವೀಕ್ಷಣೆಯನ್ನೇ ಪರೀಕ್ಷೆಗೆ ಒಡ್ಡಿದ್ರು. ಅದೇ ಇವತ್ತು ನಾವು ಕಂಟ್ರೋಲ್ಡ್ ಎಕ್ಸ್ಪೆರಿಮೆಂಟ್ ಅಂತೀವಲ್ಲ, ಆ ವಿಧಾನವನ್ನ ಶುರು ಮಾಡಿದ್ದೇ ಅವರೇ. ಅಂದ್ರೆ ಪ್ರಕೃತಿಯನ್ನೇ ಪ್ರಶ್ನೆ ಕೇಳಿ ಅದ್ರಿಂದ ಉತ್ತರ ಪಡೆಯೋದು. ಸರಿ, ಅವರ ತಲೆಯಲ್ಲಿ ಬಂದ ಮೊದಲ ಪ್ರಶ್ನೆ ತುಂಬಾ ಸಿಂಪಲ್. ಕಾಮನ್ ಸೆನ್ಸ್ ಪ್ರಕಾರ ಯೋಚನೆ ಮಾಡಿದ್ರೆ ಒಂದು ಲೋಲಕವನ್ನು ತುಂಬಾ ದೂರದಿಂದ ಎಳೆದು ಬಿಟ್ರೆ ಅದು ಒಂದು ಸುತ್ತು ಮುಗಿಸೋಕೆ ಜಾಸ್ತಿ ಟೈಮ್ ತಗೋಬೇಕಲ್ವಾ? ಹೌದ್ತಾನೆ? ಈ ಪ್ರಶ್ನೆಗೆ ಉತ್ತರ ಕಂಡ್ಹಿಡಿಯೋಕೆ ಅವರು ಒಂದು ಪ್ರಯೋಗ ಮಾಡಿದ್ರು.
ಬನ್ನಿ, ಆ ಪ್ರಯೋಗ ಹೇಗಿತ್ತು ಅಂತ ನೋಡೋಣ. ಇಲ್ಲಿ ನೋಡಿ, ಎರಡು ಲೋಲಕಗಳಿವೆ, ಎ ಮತ್ತು ಬಿ. ಎರಡರ ಉದ್ದ ಸೇಮ್, 60 ಸೆಂಟಿಮೀಟರ್. ಎರಡರ ತೂಕನೂ ಸೇಮ್, 500 ಗ್ರಾಂ. ಆದ್ರೆ ಒಂದೇ ಒಂದು ವ್ಯತ್ಯಾಸ. ಲೋಲಕ ಎ ಅನ್ನ ಕೇವಲ 10 ಡಿಗ್ರಿಯಿಂದ ಬಿಡ್ತಾರೆ, ಆದ್ರೆ ಲೋಲಕ ಬಿ ಅನ್ನ ಅದಕ್ಕಿಂತ ಜಾಸ್ತಿ 25 ಡಿಗ್ರಿಯಿಂದ ಬಿಡ್ತಾರೆ. ಈಗ ಏನಾಗ್ಬೋದು ಅಂತ ಊಹಿಸಿ. ಆದ್ರೆ ರಿಸಲ್ಟ್ ಏನಾಯ್ತು ಗೊತ್ತಾ? ಎಲ್ಲರ ಊಹೆ ತಲೆ ಕೆಳಗಾಯ್ತು. ಎರಡೂ ಲೋಲಕಗಳು ಅಚ್ಚರಿ ಅಂದ್ರೆ ಒಂದೇ ಸಮಯದಲ್ಲಿ ತಮ್ಮ ಸುತ್ತನ್ನು ಮುಗಿಸಿದ್ವು. ಅಂದ್ರೆ ಒಂದು ಲೋಲಕ ಎಷ್ಟು ದೂರ ತೂಗಾಡುತ್ತೆ ಅನ್ನೋದಕ್ಕೂ ಅದು ತಗೊಳ್ಳೋ ಸಮಯಕ್ಕೂ ಸಂಬಂಧನೇ ಇಲ್ಲ. ಗೆಲಿಲಿಯೋ ಕಂಡುಹಿಡಿದ ಈ ಅದ್ಭುತ ಗುಣಕ್ಕೆ ವಿಜ್ಞಾನದಲ್ಲಿ ಐಸೋಕ್ರನಿಸಂ ಅಂತ ಕರೆಯೋದು. ಸಿಂಪಲ್ ಆಗಿ ಹೇಳೋದಾದ್ರೆ, ಪ್ರತಿಯೊಂದು ಲೋಲಕಕ್ಕೂ ತನ್ನದೇ ಆದ ಒಂದು ನ್ಯಾಚುರಲ್ ರಿದಮ್ ಇರುತ್ತೆ. ನೀವದನ್ನೆಷ್ಟು ಜೋರಾಗಿ ತೂಗಿದ್ರಿ ಅನ್ನೋದು ಆ ರಿದಮನ್ನ ಬದಲಾಯಿಸಲ್ಲ. ಓಕೆ, ಹಾಗಾದ್ರೆ ಈಗ ಮುಂದಿನ ಪ್ರಶ್ನೆ. ಒಂದು ವೇಳೆ ಲೋಲಕದ ಗುಂಡು ಇನ್ನಷ್ಟು ಭಾರವಾಗಿದ್ರೆ ಅದು ವೇಗವಾಗಿ ತೂಗಾಡುತ್ತಾ? ಇದು ತುಂಬಾ ಮುಖ್ಯವಾದ ಪ್ರಶ್ನೆ, ಯಾಕಂದ್ರೆ ಭಾರದ ವಸ್ತುಗಳು ಬೇಗ ಕೆಳಗೆ ಬೀಳುತ್ತೆ ಅನ್ನೋರ ಇನ್ನೊಂದು ವಾದಕ್ಕೂ ಇದಕ್ಕೂ ಸಂಬಂಧ ಇತ್ತು. ಸರಿ, ಅವರ ಎರಡನೇ ಪ್ರಯೋಗ ನೋಡೋಣ. ಇಲ್ಲೂ ಅಷ್ಟೇ, ಉದ್ದ ಸೇಮ್ ಇದೆ, ಬಿಡೋ ಆಂಗಲ್ ಕೂಡ ಸೇಮ್ ಇದೆ. ಆದ್ರೆ ಒಂದೇ ವ್ಯತ್ಯಾಸ. ಲೋಲಕ ಬಿಯ ತೂಕ ಲೋಲಕ ಎಗಿಂತ ಡಬಲ್ ಇದೆ, 1000 ಗ್ರಾಂ. ಕಾಮನ್ ಸೆನ್ಸ್ ಪ್ರಕಾರ ಭಾರ ಇರೋದು ಬೇಗ ಹೋಗ್ಬೇಕಲ್ವಾ? ನೋಡೋಣ ಏನಾಗತ್ತೆ. ಮತ್ತೊಮ್ಮೆ ರಿಸಲ್ಟ್ ಎಲ್ಲರನ್ನೂ ಶಾಕ್ ಮಾಡ್ತು. ಭಾರವಾದ ಗುಂಡು ಕೂಡ ಹಗುರವಾದ ಗುಂಡಿನಷ್ಟೇ ಸ್ಪೀಡ್ನಲ್ಲಿ ತೂಗಾಡ್ತು. ಸೊ ಇದರಿಂದ ಏನ್ ಗೊತ್ತಾಯ್ತು? ಲೋಲಕದ ತೂಕಕ್ಕೂ ಅದರ ವೇಗಕ್ಕೂ ಝೀರೋ ಸಂಬಂಧ. ಇದು ಆ ಕಾಲದಲ್ಲಿ ಜನ ನಂಬಿದ್ದ ಭಾರವಾದ ವಸ್ತುಗಳು ಬೇಗ ಬೀಳುತ್ತೆ ಅನ್ನೋ ಐಡಿಯಾಗೆ ದೊಡ್ಡ ಹೊಡೆತ ಕೊಡ್ತು. ಓಕೆ, ತೂಗಾಡೋ ದೂರದಿಂದನೂ ಟೈಮ್ ಬದ್ಲಾಗಲ್ಲ, ತೂಕದಿಂದನೂ ಬದ್ಲಾಗಲ್ಲ. ಹಾಗಾದ್ರೆ ಇನ್ನೇನಿದೆ? ಲೋಲಕದ ಸಮಯವನ್ನ ಕಂಟ್ರೋಲ್ ಮಾಡೋ ಆ ಸೀಕ್ರೆಟ್ ಏನು? ಗೆಲೀಲಿಯೋರ ಕೊನೆಯ ಪ್ರಯೋಗ ಆ ರಹಸ್ಯವನ್ನ ಬಯಲು ಮಾಡ್ತು. ಸರಿ, ಫೈನಲ್ ಎಕ್ಸ್ಪೆರಿಮೆಂಟ್. ಇಲ್ಲಿ ನೋಡಿ, ತೂಕ ಸೇಮ್, ಆಂಗಲ್ ಕೂಡ ಸೇಮ್. ಆದ್ರೆ ಲೋಲಕ ಬಿ ಲೋಲಕ ಎಗಿಂತ ಉದ್ದ ಇದೆ. ಈಗ ಏನಾಗ್ಬೋದು ಅಂತ ಗೆಸ್ ಮಾಡಿ. ಫೈನಲಿ ಉತ್ತರ ಸಿಕ್ತು! ಉದ್ದ ಕಡಿಮೆ ಇದ್ದ ಲೋಲಕ ಫಾಸ್ಟಾಗ್ ತೂಗಾಡ್ತು. ಅದೇ ಸೀಕ್ರೆಟ್. ಒಂದು ಲೋಲಕದ ಸಮಯವನ್ನು ಕಂಟ್ರೋಲ್ ಮಾಡೋ ಒಂದೇ ಒಂದು ಫ್ಯಾಕ್ಟರ್ ಅಂದ್ರೆ ಅದರ ಉದ್ದ. ಅಬ್ಬಾ, ಕೊನೆಗೂ ಗೆಲಿಲಿಯೋ ಪ್ರಕೃತಿಯ ಆ ಕೋಡನ್ನ ಬ್ರೇಕ್ ಮಾಡಿದ್ರು. ಈ ಹೊಸ ಜ್ಞಾನದಿಂದ ಗೆಲಿಲಿಯೋ ಒಂದು ಪರ್ಫೆಕ್ಟ್ ಗಡಿಯಾರ ಮಾಡಬೇಕು ಅಂತ ಅಂದ್ಕೊಂಡ್ರು. ಆದ್ರೆ ಇಲ್ಲೊಂದು ದೊಡ್ಡ ಪ್ರಾಬ್ಲಮ್ ಇತ್ತು. ಅದೇನಂದ್ರೆ, ಒಂದು ಗಡಿಯಾರ ಸರಿ ಇದ್ಯಾ ಇಲ್ವಾ ಅಂತ ಚೆಕ್ ಮಾಡೋಕೆ ಅದಕ್ಕಿಂತ ಸರಿ ಇರೋ ಇನ್ನೊಂದು ಗಡಿಯಾರ ಬೇಕಲ್ವಾ? ಆದ್ರೆ ಆ ಕಾಲದಲ್ಲಿ ಅಂತ ಗಡಿಯಾರವೇ ಇರ್ಲಿಲ್ಲ. ಹಾಗಾದ್ರೆ ಏನ್ ಮಾಡೋದು?
ಆಗ ಗೆಲಿಲಿಯೋ ಮತ್ತು ಅವರ ಫ್ರೆಂಡ್ಸ್ ಒಂದು ಬ್ರಿಲಿಯಂಟ್ ಪ್ಲಾನ್ ಮಾಡಿದ್ರು. ಅವರು ಜಗತ್ತಿನ ಅತಿ ದೊಡ್ಡ, ಅತಿ ನಿಖರವಾದ ಗಡಿಯಾರವನ್ನೇ ಬಳಸ್ಕೊಂಡ್ರು. ಅದೇ ನಮ್ಮ ಭೂಮಿ. ರಾತ್ರಿ ಆಕಾಶದಲ್ಲಿ ಒಂದು ನಕ್ಷತ್ರವನ್ನ ಗುರುತು ಮಾಡ್ಕೊಂಡು ಅದು ಒಂದು ಪಾಯಿಂಟ್ಗೆ ಬಂದಾಗ ಲೋಲಕವನ್ನ ಸ್ಟಾರ್ಟ್ ಮಾಡಿ ಅದರ ಸುತ್ತುಗಳನ್ನ ಎಣ್ಸೋಕ್ ಶುರು ಮಾಡಿದ್ರು.
ಅವರು ಎಣಿಸ್ತಾನೇ ಇದ್ರು, ಎಣಿಸ್ತಾನೇ ಇದ್ರು. ಎಷ್ಟ್ ಹೊತ್ತು ಗೊತ್ತಾ? ಆ ನಕ್ಷತ್ರ ಪೂರ್ತಿ ಆಕಾಶವನ್ನ ಒಂದ್ ಸುತ್ತ ಹಾಕಿ ಮತ್ತೆ ಅದೇ ಜಾಗಕ್ಕೆ ವಾಪಸ್ ಬರೋವರ್ಗೂ. ಅಂದ್ರೆ ಫುಲ್ 24 ಗಂಟೆಗಳ ಕಾಲ. ಯೋಚನೆ ಮಾಡಿ, ಎಂಥ ತಾಳ್ಮೆ, ಎಂಥ ಡೆಡಿಕೇಶನ್!
1639ರಲ್ಲಿ ಬರೆದ ಒಂದು ಪತ್ರದಲ್ಲಿ ಗೆಲಿಲಿಯೋ ಈ ಪ್ರಯೋಗದ ಬಗ್ಗೆ ಹೇಳಿದ್ದಾರೆ. ಇದು ಒಬ್ಬರಿಂದ ಆಗೋ ಕೆಲ್ಸ ಅಲ್ಲ, ಇದೊಂದು ಟೀಮ್ ಎಫರ್ಟ್ ಅಂತ. ಈ ರೀತಿ 24 ಗಂಟೆಗಳಲ್ಲಿ ಒಟ್ಟು ಎಷ್ಟು ಸುತ್ತು ಆಯ್ತು ಅಂತ ಲೆಕ್ಕ ಹಾಕಿ, ಒಂದು ಸುತ್ತಿಗೆ ಎಷ್ಟು ಸೆಕೆಂಡ್ ಆಗುತ್ತೆ ಅಂತ ಪರ್ಫೆಕ್ಟ್ ಆಗಿ ಕ್ಯಾಲ್ಕ್ಯುಲೇಟ್ ಮಾಡಿದ್ರು.
ಗೆಲಿಲಿಯೋ ಅವರ ಲೋಲಕದ ಮೇಲಿನ ಕೆಲಸ ಕೇವಲ ಒಂದು ಗಡಿಯಾರ ಮಾಡೋಕೆ ಸೀಮಿತ ಆಗಿರ್ಲಿಲ್ಲ. ಅದು ಅದಕ್ಕಿಂತ ತುಂಬಾನೇ ದೊಡ್ಡದು. ಅದು ವಿಜ್ಞಾನವನ್ನ ನೋಡೋ ಅವರ ವಿಶಾಲ ದೃಷ್ಟಿಕೋನಕ್ಕೆ ಅಷ್ಟೇ ಅಲ್ಲ, ಅವರ ಜೀವನದ ಕೊನೆಯ ದಿನಗಳಿಗೂ ಕನೆಕ್ಟ್ ಆಗಿದೆ.
1633ರಲ್ಲಿ ಅವರು ಹೇಳಿದ ಸತ್ಯಗಳಿಗಾಗಿ ಗೆಲಿಲಿಯೋರನ್ನ ಲೈಫ್ ಲಾಂಗ್ ಹೌಸ್ ಅರೆಸ್ಟ್ನಲ್ಲಿ ಇಡ್ಲಾಯ್ತು. ಆದ್ರೆ ಅವರ ದೇಹವನ್ನಷ್ಟೇ ಬಂಧನದಲ್ಲಿಡೋಕೆ ಸಾಧ್ಯವಾಯಿತು, ಅವರ ತಲೆಯನ್ನಲ್ಲ. ಅದೇ ಬಂಧನದಲ್ಲಿ ಕೂತು ಅವರು ತಮ್ಮ ಅತೀ ಮುಖ್ಯವಾದ ಪುಸ್ತಕವೊಂದನ್ನ ಬರೆದು ಮುಗಿಸಿದ್ರು. ಕೊನೆಗೆ 1642ರಲ್ಲಿ ತಮ್ಮ 77ನೇ ವಯಸ್ಸಿನಲ್ಲಿ ನಿಧನರಾದ್ರು. ಹಾಗಾದ್ರೆ ಗೆಲೀಲಿಯೋರಿಂದ ನಮ್ಗೆ ಸಿಕ್ಕಿದ್ದೇನು? ಮೊದಲನೇದಾಗಿ, ಸುಮ್ನೆ ನಂಬೋದಲ್ಲ, ಪ್ರಯೋಗ ಮಾಡಿ ಡೇಟಾ ಇಟ್ಕೊಂಡು ಸತ್ಯವನ್ನ ಪರೀಕ್ಷಿಸ್ಬೇಕು ಅನ್ನೋ ಎಕ್ಸ್ಪೆರಿಮೆಂಟಲ್ ಮೆಥಡ್. ಎರಡನೇದಾಗಿ, ಲೋಲಕದ ಸಮಯ ಅದರ ಉದ್ದದ ಸ್ಕ್ವೇರ್ ರೂಟ್ಗೆ ಸಂಬಂಧಿಸಿದ್ದು ಅನ್ನೋ ನಿಖರವಾದ ಗಣಿತ. ಅದ್ಕಿಂತ ಮುಖ್ಯವಾಗಿ, ಒಂದು ಚಿಕ್ಕ ಲೋಲಕದ ಚಲನೆಯನ್ನ ಸೂರ್ಯನ ಸುತ್ತ ತಿರುಗುವ ಗ್ರಹಗಳ ಚಲನೆಗೆ ಹೋಲ್ಸಿದ್ರು. ಅಂದ್ರೆ ನೋಡಿ, ಅವರ ಯೋಚನೆ ಒಂದು ಚರ್ಚ್ನ ದೀಪದಿಂದ ಶುರುವಾಗಿ ಇಡೀ ಬ್ರಹ್ಮಾಂಡದವರೆಗೂ ಹರಡಿತು.
ಗೆಲಿಲಿಯೋರ ಕಥೆಯುಂಡ ಕಲಿಯೋಕ್ಕಿರೋ ಮುಖ್ಯವಾದ ಪಾಠ ಒಂದೇ: ವಿಜ್ಞಾನ ಅಂದ್ರೇನೇ ಪ್ರಶ್ನೆ ಕೇಳೋದು. ಇವತ್ತು ನಮಗೆ ಇದು ಹೀಗೇ ಇರೋದು, ಇದು ಫ್ಯಾಕ್ಟ್ ಅಂತ ಅನ್ಸೋ ಎಷ್ಟೋ ವಿಷಯಗಳು ನಾಳೆ ತಪ್ಪಾಗಿರ್ಬೋದು. ಹಾಗಾದ್ರೆ ನಮ್ಮನ್ನು ನಾವು ಕೇಳ್ಕೊಳ್ಬೇಕಾದ ಒಂದು ಪ್ರಶ್ನೆ ಇದೆ. ಇವತ್ತು ನಾವು ನಂಬಿಕೊಂಡು ಕೂತಿರೋ ಯಾವ ನಿಜವನ್ನ ಮುಂದಿನ ತಲೆಮಾರಿನ ಯಾರೋ ಒಬ್ಬ ಗೆಲೀಲಿಯೋ ಬಂದು ಇದು ತಪ್ಪು ಅಂತ ಸಾಬೀತುಪಡಿಸಬಹುದು?
ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಾ? ಹಾಗಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಬಾಯ್ ಬಾಯ್.